ಆಂಗಿಕಂ ಭುವನಂ ಯಸ್ಯ ವಾಚಿಕಂ ಸರ್ವವಾङ्ಮಯಂ ಆಹಾರ್ಯಂ ಚಂದ್ರತಾರಾದಿ ತಂ ವಂದೇ ಸಾತ್ವಿಕಂ ಶಿವಂ.
ಆತ್ಮೀಯ ವೀಕ್ಷಕರೇ, ಭರತನಾಟ್ಯದ ಭಕ್ತಿ ಪ್ರಧಾನವಾದ ಶ್ಲೋಕವೊಂದನ್ನು ಈಗ ಆಲಿಸಿದ್ರಲ್ಲ, ಈ ಧ್ವನಿ ನಮ್ಮ ಚಿತ್ರದುರ್ಗದ ಭರತನಾಟ್ಯದ ಸಾಧಕಿಯೊಬ್ಬರದು. ಆತ್ಮೀಯ ವೀಕ್ಷಕರೇ, Bcsuddi news portal Chitradurga ಅರ್ಪಿಸುವ ಕೋಟೆ ನಾಡಿನ ಸಾಧಕರು ಮಾಲಿಕೆಯಲ್ಲಿ ಇಂದು ನಿಮ್ಮ ಒಟ್ಟಿಗೆ ಮಾತನಾಡಲಿಕ್ಕಾಗಿ ಭರತನಾಟ್ಯದಲ್ಲಿ ಸಾಕಷ್ಟು ಸಾಧನೆಗೈದು ಬಹಳ ಉನ್ನತ ಮಟ್ಟದ ಪ್ರಶಸ್ತಿಯನ್ನ ತಮ್ಮ ಮುಡಿಲಿಗೇರಿಸಿಕೊಂಡು ಅಂಧರಿಗೂ ಭರತನಾಟ್ಯವನ್ನು ಕಲಿಸುವುದರ ಮೂಲಕ ಅವರ ಬದುಕಿಗೆ ಬೆಳಕಾದಂತಹ ಒಬ್ಬ ಭರತನಾಟ್ಯದ ಉಪಾಧ್ಯಾಯರನ್ನ, ಸಾಧಕರನ್ನ ನಿಮ್ಮ ನಿಮಗೆ ಪರಿಚಯ ಮಾಡೋದಕ್ಕೆ ನಾನು ಬಹಳ ಖುಷಿಯಿಂದ ಬಂದಿದ್ದೇನೆ. ಅವರನ್ನ ಈ ಕಾರ್ಯಕ್ರಮಕ್ಕೆ ಅಭಿಮಾನದಿಂದ ಸ್ವಾಗತಿಸ್ತೇನೆ. ಮೇಡಮ್, ತಮಗೆ ಅಭಿಮಾನದ ಸ್ವಾಗತ.
ತಮಗೂ ನಮಸ್ಕಾರ, ತಮಗೆಲ್ಲರಿಗೂ ನಮಸ್ಕಾರ.
ಸಾಧಕರು ಅಂತ ಹೇಳಿದ ತಕ್ಷಣ ಅವರ ಹೆಸರು ನಿಮಗೆ ಕುತೂಹಲ ಇರ್ಬೋದಲ್ವಾ? ಅವರೇ ಶ್ವೇತಾ ಭಟ್ ಅಂತೇಳಿ. ಆತ್ಮೀಯರೇ, ಶ್ವೇತಾ ಭಟ್ ಮೇಡಮ್ರವರು ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ಸಂಸ್ಕೃತ ಶಿಕ್ಷಕರಾಗಿ ಕೆಲಸವನ್ನು ಮಾಡ್ತಾ ಸುದೀರ್ಘ ಸೇವೆಯನ್ನು ಸಲ್ಲಿಸ್ತಾ ಮುನ್ನಡೆದವರು. ವೃತ್ತಿಯಿಂದ ಶಿಕ್ಷಕರಾಗಿ, ಪ್ರವೃತ್ತಿಯಿಂದ ಭರತನಾಟ್ಯವನ್ನು ಮೈಗೂಡಿಸಿಕೊಂಡು ಅದರಲ್ಲಿಯೇ ಒಂದಷ್ಟು ಸಾಧನೆಗೈದಂತಹ ಅವರ ಯಶೋಗಾಥೆಯನ್ನೊಮ್ಮೆ ಕೇಳೋಣ. ಮೇಡಮ್, ತಾವು ಒಬ್ಬ ಶಿಕ್ಷಕರಾಗಿ ಇವತ್ತು ಅನೇಕ ಜನ ವಿದ್ಯಾರ್ಥಿಗಳಿಗೆ ದಾರಿದೀಪವಾಗಿದ್ದೀರಿ. ಜೊತೆಗೆ ಮೇಷ್ಟ್ರು ಅಂದ ತಕ್ಷಣನೇ ಶಾಲೆ, ಮನೆ, ಮಕ್ಕಳು, ವಿದ್ಯಾರ್ಥಿಗಳು ಅಷ್ಟೇ ಸೀಮಿತ ಅವಧಿ ಇರುತ್ತೆ. ನೀವು ಅದರ ಹೊರತಾಗಿಯೂ ಸಹ ಪ್ರವೃತ್ತಿಯಿಂದಲೋ ಅಥವಾ ನಿಮ್ಮ ಹವ್ಯಾಸದ ಕಾರಣಕ್ಕೋ ನಿಮ್ಮ ಮನೆಯವರು ಮಂಜುನಾಥ್ ಭಾಗವತ್ರವರ ಪ್ರೇರಣೆಯೋ ನೀವೀಗ ಭರತನಾಟ್ಯ ಕ್ಷೇತ್ರಕ್ಕೆ ಬಂದಿದ್ದೀರಿ. ನಿಮಗೆ ಭರತನಾಟ್ಯಕ್ಕೆ ಬರಬೇಕು ಅಂತ ಅನಿಸಿದ್ದೆ ಯಾವಾಗ? ಇದಕ್ಕೆ ಕಾಲಿಟ್ಟು ನೀವು ಕುಣಿಯೋದಕ್ಕೆ ಗೆಜ್ಜೆ ಕಟ್ಟಿದ್ದೆ ಯಾವಾಗ?
ಸರ್, ನಾನು ಭರತನಾಟ್ಯ ಪ್ರಾರಂಭ ಮಾಡಿದ್ದು ನನ್ನ ಐದನೇ ವರ್ಷದಲ್ಲಿ, ಐದನೇ ವಯಸ್ಸಿನಲ್ಲಿ.
ಐದನೇ ವರ್ಷದಲ್ಲಿ. ಓಕೆ ಮೇಡಮ್.
ಆವಾಗ ಅಮ್ಮನ ಹತ್ರ ಸ್ವಲ್ಪ ಕಲ್ತ್ಕೊಂಡೆ.
ಹ್ಞೂ
ಅದಾದಮೇಲೆ ನಾನು ಫಸ್ಟ್ ಸ್ಟ್ಯಾಂಡರ್ಡ್ ಇದ್ದಾಗ ನಮ್ಮ ಊರಿಗೆ, ನಮ್ಮ ಊರ ಹೆಸರೇ ಕಾನ್ಸೂರ್ ಅಂತ. ಕಾನು ಅಂದರೆ ಕಾಡು, ಇಡೀ ಕಾಡಲ್ಲಿ ಆ ಮನೆ ಇರೋದು.
ಓ ಹೌದು ಹೌದು.
ಬಟ್ ಅಂಥ ಒಂದು ಕುಗ್ರಾಮಕ್ಕೆ ಒಬ್ರು ಪೋಸ್ಟ್ ಆಫೀಸರ್ ಬರ್ತಾರೆ.
ಹಾಂ ಹಾಂ
ಅವರು ಭರತನಾಟ್ಯ ಕಲಾವಿದರು, ಯಕ್ಷಗಾನ ಕಲಾವಿದರು.
ಓಕೆ. ಹ್ಞೂ
ಅವರನ್ನ ನಾನು ಯಾರೋ ಹೇಳಿದ್ ಕೇಳಿ ನಮ್ಮ ಮನೆಗೆ ಗೊತ್ತಿಲ್ಲ, ಪರಿಚಯ ಇಲ್ಲ, ಕರ್ಕೊಂಡು ಹೋಗ್ಬಿಡ್ತೀನಿ.
ಹ್ಞೂ
ಸರ್ ಬನ್ನಿ ನನಗೆ ಡಾನ್ಸ್ ಹೇಳ್ಕೊಡಿ ಅಂತ. ಈ ತರ ನಾನೇ ಹೋಗಿ ಹುಡ್ಕೊಂಡು ಕರ್ಕೊಂಡ್ ಬಂದಿರೋದು ಗುರುಗಳನ್ನ. ಅದಾದ್ಮೇಲೆ ಆ ಮುಂದಕ್ಕೆ ಹೋಗ್ತಾ ಹೋಗ್ತಾ ಅಮ್ಮಂಗ ಆಸಕ್ತಿ ಇತ್ತು, ಅಪ್ಪಾಜಿ ಯಕ್ಷಗಾನ ಕಲಾವಿದ್ರು, ನಮ್ಮ ಫ್ಯಾಮಿಲಿನೇ ಯಕ್ಷಗಾನ ಕಲಾವಿದ್ರ, ಮನೆತನ ಇದು.
ಓ ಹಾಂ
ಸೊ ಹಾಗಾಗಿ ಸಾಂಸ್ಕೃತಿಕವಾಗಿ ತುಂಬಾ ಸಪೋರ್ಟ್ ಇತ್ತು. ಅಣ್ಣ ಚೆನ್ನಾಗಿ ಹಾಡ್ತಾರೆ.
ಓಕೆ
ಆ, ಇವೆಲ್ಲರ ಮಧ್ಯೆ ನನ್ನನ್ನ ಅಮ್ಮ ಸಂಗೀತ ನೃತ್ಯ ಕ್ಲಾಸಿಗೆ ಸೇರಿಸಿದ್ರು, ಆಮೇಲೆ ಸಂಗೀತ ಕಲಿಸಿದ್ರು. ಎಲ್ಲ ಮಾಡಿ ಹಳ್ಳಿಯಿಂದ ಕಲಿತಾ ಕಾಂಪಿಟೇಷನ್ಗಳಿಗೆ ಕರ್ಕೊಂಡು ಹೋಗೋರು. ಹಾಗೆ ಹೋಗ್ತಾ ಹೋಗ್ತಾ ಮುಂದೆ ಯಾವುದೋ ಒಂದು ಕಾಂಪಿಟೇಷನ್ಗೆ ಹೋದಾಗ ಅಲ್ಲಿ ಇವತ್ತು ಸಂಗೀತ ನೃತ್ಯ ಅಕಾಡೆಮಿ ಅದರ ಅಧ್ಯಕ್ಷರಾಗಿದ್ದಾರೆ ಪ್ರೆಸೆಂಟ್ ಶುಭಾ ಧನಂಜಯ್, ಶ್ರೀಮತಿ ಶುಭಾ ಧನಂಜಯ್ ಅಂತ ಅವರು ಸಿಗ್ತಾರೆ ನನಗೆ.
ಓಕೆ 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 ಹ್ಞೂ ಹ್ಞೂ
ಆಗ ಅದೇನೋ ಒಂಥರ ಆ ಓ ಎಸ್ ಎಸ್ ಮಧ್ಯದಲ್ಲಿ ನೀರು ಸಿಕ್ಕ ಹಾಗೆ, ಇವಳಿಷ್ಟು ಒಳ್ಳೆ ಕಲಾಪ ಮಗು, ನಾನೇನು ನೈನ್ತ್ ಇದ್ದೆ ಅವಾಗ.
ಹ್ಞೂ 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 ಹ್ಞೂ
ಸೊ ಇಷ್ಟು ಚೆನ್ನಾಗಿ ಡಾನ್ಸ್ ಮಾಡ್ತಾಳೆ, ನಿನಗಿನ್ನ ಏನು ಪ್ಯೂರಿಟಿ ಕೊಡಬೇಕು ನಿನ್ನ ಡಾನ್ಸಿಗೆ, ಸೊ ನೀನು ಬಾ ನನ್ನ ಜೊತೆ, ನನ್ನ ಹತ್ರ ನಾನು ನಿನಗೆ ಹೇಳ್ಕೊಡ್ತೀನಿ ಅಂತ ಹೇಳಿ ಇವನ್ ಅವ್ರ ಮನೇಲೇ ಇದ್ದು ಕರೆಕ್ಟಾಗಿ ಒಂದು ನೈನ್ತ್ ಸ್ಟ್ಯಾಂಡರ್ಡಿಂದ ಒಂದು ಪ್ರಾಪರ್ ಆಗಿ ನಾನು ಭರತನಾಟ್ಯಮನ್ನು ಕಲಿಯೋಕ್ಕೆ ಪ್ರಾರಂಭ ಮಾಡಿದೆ, ಸಿರ್ಸಿಯಿಂದ ಬೆಂಗಳೂರಿಗೆ ಹೋಗಿ.
ಭರತನಾಟ್ಯವನ್ನು ಕಲಿತಾರೆ. ಓಹೋ, ನೋಡಿ, ಅಂದ್ರೆ ನಾವು ಶಿಕ್ಷಣದಲ್ಲಿ ಬಿ ಎಡ್ ಎಂ ಎಡ್ ತರಬೇತಿಗಳಲ್ಲಿ ಓದ್ತೀವಿ. ಮಕ್ಕಳಿಗೆ ಅಂದ್ರೆ ವಿದ್ಯಾರ್ಥಿಗಳಿಗೆ ಅನುವಂಶೀಯತೆ ಮತ್ತು ಪರಿಸರ ಎರಡೂ ಪೂರಕವಾಗಿದ್ರೆ ಅದೊಂದು ಸುಂದರವಾದ ಶಿಲ್ಪಿ ಆಗ್ಬಹುದು ಅನ್ನುವಂಥ ಮಾತಿದೆ.
ಎರಡು ಹೌದು ಆಗ್ಬೋದು, ಹೌದು
ಅದಕ್ಕೆ ಬಹುಶಃ ಅನ್ವರ್ಥವಾಗಿ ನೀವು ಬೆಳೆದಿದ್ದೀರಾ ಅಂತ ನಾನು ಭಾವಿಸ್ತೇನೆ. ಯಾಕೆಂದ್ರೆ ಮನೆಯ ವಾತಾವರಣ ಸಂಗೀತ ಮತ್ತು ನೃತ್ಯದ ಹಿನ್ನೆಲೆ ಇತ್ತು. ಒಂದು ಕಡೆ ಶಾಲೆಗಳಲ್ಲಿ ಶಿಕ್ಷಕರು ತರಬೇತಿಗಳನ್ನು ಕೊಡ್ತಾ ಪಠ್ಯದ ಜೊತೆಗೆ ಇದನ್ನು ಒಂದು ಸ್ವಲ್ಪ ಪ್ರೋತ್ಸಾಹಿಸಿದ್ರಿಂದ ನೀವು ಬೆಳೆಯೋದಕ್ಕೆ ಸಾಧ್ಯ ಆಯಿತು.
ಬೆಳೆಯಕ್ಕೆ ಹೌದು
ನೀವು ಬೆಳಿತೀರಿ, ನಿಮ್ಮ ಪದವಿಯನ್ನು ಮುಗಿಸ್ತೀರಿ, ನಂತರದಲ್ಲಿ ಒಂದು ಗೌರ್ಮೆಂಟ್ ಶಾಲೆಯಲ್ಲಿ ಉಪಾಧ್ಯಾಯಿನಿಯಾಗಿ ಸೇರ್ಕೊಳ್ತೀರಿ, ಅದು ಸಂಸ್ಕೃತ ಶಿಕ್ಷಕರಾಗಿ. ಈ ಹೊತ್ತಿನ ಭಾಷಾ ಗೊಂದಲದ ಮಧ್ಯದಲ್ಲಿ ಸಂಸ್ಕೃತ ಶಿಕ್ಷಕರಾಗಿ ನೀವು ಮಕ್ಕಳ ಜೊತೆ ಯಾವ ರೀತಿಯಲ್ಲಿ ಎಂಜಾಯ್ ಮಾಡ್ತಾ ಅದನ್ನ ಮಕ್ಕಳಿಗೆ ಬೋಧಿಸ್ತೀರಾ?
ಸರ್. ನನಗೆ ನೃತ್ಯ ಹೇಗೋ ಸಂಸ್ಕೃತ ಕೂಡ ಹಾಗೆ.
ಹ್ಮ್
ಆ ಸಂಸ್ಕೃತವನ್ನ ತಗೊಂಡು ಮಕ್ಳಿಗೆ ಗೊತ್ತಿರುತ್ತೆ, ಅದು ಒಂಥರ ಅಟ್ರಾಕ್ಷನ್, ಅದು ಒಂಥರ ಮ್ಯಾಗ್ನೆಟ್ ಇದ್ದ ಹಾಗೆ.
ಓಕೆ ಹ್ಮ್ ಹ್ಮ್
ಅದ್ ಕಲಿತಾ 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 ಒಂದು ಸಂಸ್ಕಾರ ಕೊಡತ್ತೆ.
ಓಕೆ
ಇವತ್ತಿಗೂ ನಮ್ಮ ಶಾಲೆಯಲ್ಲಿ ಸಂಸ್ಕೃತ ಮಕ್ಕಳಿದ್ದಾರೆ ಅಂದ್ರೆ ನಿಮ್ ಸಂಸ್ಕೃತ ಮಕ್ಳು ಬಿಡಿ ತುಂಬಾ ಕಲ್ಚರ್ಡ್ ಇರ್ತಾರೆ ಅಂತ ಹೇಳ್ತಾರೆ. ಅಂದ್ರೆ ಭಾಷೆ ಸಂಸ್ಕೃತಿ ಅನ್ನ ಕೊಡ್ತಾ ಹೋಗಿದೆ ಆ ಭಾಷೆ.
ಹಾಂ ಹಾಂ ಕೊಡ್ತಾ ಹೋಗೋದು
ಸಂಸ್ಕೃತ ಅದರಲ್ಲಿ ಅಗ್ದಷ್ಟು ಬೇಕಾದಷ್ಟು ಸಿಗತ್ತೆ ಸರ್.
ಅಂದ್ರೆ ಒಂದು ಅಪವಾದ ಇದೆ ಮೇಡಮ್, ಕನ್ನಡ ಪ್ರಥಮ ಭಾಷೆ ತಗೊಂಡ್ರೆ ಹೆಚ್ಚು ಅಂಕ ಗಳಿಸಕ್ ಆಗೋದಿಲ್ಲ, ಸಂಸ್ಕೃತ ತಗೊಂಡ್ಬಿಟ್ಟು ಹೆಚ್ಚು ಅಂಕ ತಗೊಂಡ್ರೆ ರ್ಯಾಂಕ್ ಬರ್ಬೋದು ಅನ್ನುವ ಕಾರಣಕ್ಕಾಗಿ ತಗೊಳ್ತಾರೆ ಅನ್ನುವ ಒಂದು ಅಪವಾದದ ಹೊರತಾಗಿ ಸಂಸ್ಕೃತ ಬದುಕಿಗೆ ಮತ್ತು ನಮ್ಮ ಭವಿಷ್ಯಕ್ಕೆ ಎಷ್ಟು ಪೂರಕ?
ಸರ್, ಮಕ್ಕಳಿಗೆ ಏನಾದ್ರೂ ಒಂದು ಮಾಡು ಅಂದ್ರೆ ಮಾಡಲ್ಲ, ಅವ್ರಿಗೆ ಏನಾದ್ರು ಚಾಕ್ಲೇಟ್ ಕೊಡ್ತೀನಿ ಅಂದ್ರೆ ಓಕೆ ಮಾಡ್ತೀನಿ ಆ ಕೆಲ್ಸನ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಅಂದ್ರೆ ಇನ್ಸ್ಪಿರೇಷನ್ ಆಗ್ಬೇಕು.
ಇನ್ಸ್ಪಿರೇಷನ್, ಮೋಟಿವೇಶನ್ ಏನಾದ್ರೂ ಆ ಮಕ್ಳಿಗೆ ಕೊಡ್ಬೇಕಾಗತ್ತೆ.
ಓಕೆ ಓಕೆ
ನಾವು ಹೇಳುವಾಗ ಅವ್ರಿಗೆ ಹೇಳ್ತೀವಿ ನಿಮ್ಗೆ ಸ್ಕೋರ್ ಆಗತ್ತೆ ತಗೊಳ್ರೋ ತಗೊಳ್ರೋ, ಯಾಕಂದ್ರೆ ಮುಂಚಿನ ತರ ಇವಾಗಿಲ್ಲ.
ಹ್ಮ್ ಹೌದು.
ಸೊ ಹಾಗಾಗಿ ಸ್ಕೋರ್ ಅಂದ ತಕ್ಷಣ ಇಡೀ ಎಕ್ಸಾಮ್ ಇರೋದೇ ನಮ್ಗೆ ರಿಸಲ್ಟ್ ಪರ್ಪಸ್ ಮೇಲಿದೆ, ಬಟ್ ನಾವು ಸ್ಕೋರ್ ಆಗತ್ತೆ ಅಂತ ಹೇಳಿ ಕೊಡಿಸ್ತೀವಿ.
ಹ್ಮ್
ಆ ನಂತರ ಮಗು ಅದನ್ನ ಬಿಡಲ್ಲ.
ಬಿಡಲ್ಲ.
ಆಗ ಅದು ಗೊತ್ತಾಗತ್ತೆ ಅದ್ರೊಳಗೆ ಏನಿದೆ ಸಂಸ್ಕೃತದಲ್ಲಿ ಅಂತ.
ಹ್ಮ್ ಹ್ಮ್
ಸೊ ಆಗ ಅದು ಮೋಟಿವೇಶನ್ಗೆ ಅಷ್ಟೇ ಹೇಳೋದ್ ಬಿಟ್ರೆ ಸಂಸ್ಕೃತ ತಗೊಂಡಾಗ ಅವರ ಪರ್ಸ್ನಾಲಿಟಿ ಚೇಂಜ್ ಆಗತ್ತೆ ಸರ್.
ಓಕೆ.
ಆಮೇಲೆ ಕನ್ನಡಕ್ಕೆ ತುಂಬಾ ಏನು ಬೇಸಾಗಿರುತ್ತೆ ಅದು.
ಹ್ಮ್ ಹ್ಮ್ ಹ್ಮ್
ಕನ್ನಡವನ್ನ ಪ್ರೋತ್ಸಾಹಿಸ್ಕೊಂಡು ಹೋಗುತ್ತೆ ಬಿಟ್ರೆ ಕನ್ನಡವನ್ನ ಮಿಟ್ಕೊಂಡು ಹೋಗಲ್ಲ. ಇವತ್ತು ನನ್ನ ಕನ್ನಡ ಇಷ್ಟು ಸ್ಪಷ್ಟವಾಗಿ ನಾನು ಮಾತಾಡ್ಬೋದು ಅಂದ್ರೆ ಸಂಸ್ಕೃತ ಕಾರಣ, ತಾಯಿ ಭಾಷೆ ಸರ್.
ಓಕೆ. ಅದು ಒಂದು ತಾಯಿ ಭಾಷೆ ಇದ್ದಾಗೆ. ಹೌದು ಹೌದು.
ಹಾಗಾಗಿ
ಅಂದ್ರೆ ಎಲ್ಲ ಭಾಷೆಗಳಿಗೆ ತಾಯಿ ಭಾಷೆಯಾಗಿ ಸಂಸ್ಕೃತ.
ತಾಯಿ ಭಾಷೆ ಸಂಸ್ಕೃತ
ಅದನ್ನು ಸರಿಯಾದ ರೀತಿಯಲ್ಲಿ ನಾವು ಅರ್ಥೈಸ್ಕೊಳ್ಳದೆ ನಾವೇ ಅದರಿಂದ ಮಡಿವಂತಿಕೆ ಮಾಡಿದ್ರಿಂದ ದೂರ ಆಗಿದೆ ಬಿಟ್ರೆ ಅದರ ಹತ್ತಿರಕ್ಕೆ ಹೋದವರು ಬಹಳಷ್ಟು ಜನ ಇಂಪ್ರೂವ್ ಆಗಿದೆ.
ಮಾಡಿದ್ರೆ ಬಹಳ ಗೊತ್ತಾಗತ್ತೆ ಸರ್.
ಯಾಕೆ ಅಂತ ಹೇಳಿದ್ರೆ, ನಾನು ಒಬ್ಬ ಕೆಲವು ಸಂದರ್ಭಗಳಲ್ಲಿ ಉಪನ್ಯಾಸ ಭಾಷಣಕಾರನಾಗಿ ಮಾತನಾಡುವಾಗ ಸಂಸ್ಕೃತದ ಒಂದು ಶ್ಲೋಕ ಸೇರಿಸಿದ್ರೆ ಬಹಳ ಚೆನ್ನಾಗಿರ್ತಿತ್ತೇನೋ ಅಂತ ಒದ್ದಾಡುವಂತ ಸಂದರ್ಭಗಳಿದ್ದಾವೆ.
ಹಾ ಸರ್, ಹಾ
ಹಾಗಾಗಿ ನಿಮ್ಮ ವಿದ್ಯಾರ್ಥಿಗಳು ಅದರಲ್ಲಿ ಹೆಚ್ಚು ಅಂಕ ಗಳಿಸೋದ್ರ ಜೊತೆಗೆ ಒಂದು ಬದುಕನ್ನು ಕಟ್ಕೊಳ್ತಾರೆ. ಓಕೆ.
ಕಟ್ಕೊಳ್ತಾರೆ ಸರ್. ಹೌದು.
ಇನ್ನು ಎರಡನೇ ಭಾಗವಾಗಿ ನಾನು ಗಮನಿಸಿದ್ದು ಅಂತ ಹೇಳಿದ್ರೆ, ಈ ಶ್ವೇತಾ ಭಟ್ರವರು ಶಾಲೆಯ ಹೊರತಾಗಿ ಬಿಡುವಿನ ಸಮಯವನ್ನು ಬಳಸಿಕೊಂಡು ತಮ್ಮ ಪತಿ ಮಂಜುನಾಥ್ ಭಾಗವತರ ಜೊತೆಯಲ್ಲಿ ಏನು ಭರತನಾಟ್ಯವನ್ನು ಕಲಿತಾ ಹೊರಟಲ್ಲ, ಅದು ಹೇಗೆ ಕೃಷಿ ಮಾಡೋದಕ್ಕೆ ಸಾಧ್ಯ ಆಯ್ತು?
ಹೀಗೆ ನನಗೆ ಮದುವೆಗಿಂತ ಮುಂಚೆ ನಮ್ಮ ಅಮ್ಮ ನನ್ನನ್ನು ಸಪೋರ್ಟ್ ಮಾಡಿ ಮುಂದಕ್ಕೆ ತಂದರು.
ಹ್ಮ್
ಮದುವೆ ಆದ್ಮೇಲೆ ಆ ತಾಯಿ ಸ್ಥಾನವನ್ನ ನನ್ನ ಪತಿ ಕೊಟ್ರು.
ಮನೆಯವರು. ಓಕೆ
ಸೊ ಅದು ನನಗೊಂಥರ ದೇವ್ರು ಕೊಟ್ಟಂತ ಒಂದು ಈ ಒಂದು ಅದೃಷ್ಟ ಅಂತಾರಲ್ಲ ಆ ಥರ.
ಓಕೆ.
ಯಾಕಂದ್ರೆ ಮದ್ವೆ ಆದ ತಕ್ಷಣ ಹೆಣ್ಮಕ್ಳು ಬಿಟ್ಬಿಡ್ತಾರೆ ಆ, ಮನೆ ಸಂಸಾರ ಅದರ ಮಧ್ಯದಲ್ಲಿ ಅಂತ.
ಹ್ಮ್ ಹ್ಮ್
ಬಟ್ ಮಂಜುನಾಥ್ ಹೇಗೆ ಅಂದ್ರೆ, ನೀನ್ ಡಾನ್ಸ್ ಮಾಡ್ಬೇಕು, ಅಮ್ಮ ಮುಂಚೆ ಕುತ್ಕೊಂಡು ಡಾನ್ಸ್ ಮಾಡು ಅಂತಿದ್ರು. ಸೊ ಅಮ್ಮ ಮದ್ವೆ ಮಾಡಿ ಕೊಡುವಾಗಲೇ ಮಂಜುನಾಥ್ ಅವ್ರಿಗೆ ಹೇಳಿದ್ರು, ನೀನ್ ಇದನ್ನ ಕಂಟಿನ್ಯೂ ಮಾಡಿಸ್ಬೇಕು ಅಂತ, ಪ್ರೋತ್ಸಾಹಿಸ್ಬೇಕು ಅಂತ.
ಹಾಂ ಹಾಂ ಪ್ರೋತ್ಸಾಹಿಸಿ.
ಅವತ್ತಿನಿಂದ ಆಮೇಲೆ ಅವರೂ ಒಳ್ಳೆಯ ಅವರಿಗೂ ತುಂಬಾ ಆಸಕ್ತಿ ಇದೆ ಅದರಲ್ಲಿ ಎಲ್ಲ.
ಒಳ್ಳೆಯ ನೃತ್ಯ ಕಲಾವಿದರು.
ಸೊ ಹಾಗಾಗಿ ಸಪೋರ್ಟ್ ಮಾಡಿದ್ರು.
ಹ್ಮ್ ಹ್ಮ್
ಈವನ್ ಆದ್ರಿಂದ ಆಮೇಲೆ ಒಂದು ಇನ್ಸ್ಟಿಟ್ಯೂಷನ್ ಸ್ಟಾರ್ಟ್ ಮಾಡಿದ್ರು ಅವ್ರದ್ದೇ ಇದರಲ್ಲಿ, ಲಾಸಿಕಾ ಫೌಂಡೇಶನ್ ಅಂತ.
ನಿಮ್ಮ ಇನ್ಸ್ಟಿಟ್ಯೂಷನ್ ಹೆಸರು? ಲಾಸಿಕಾ ಫೌಂಡೇಶನ್. ಓ, ಓಕೆ,
ಲಾಸಿಕಾ, ಲಾಸಿಕಾ ಅಂದ್ರೆ ನರ್ತಕಿ, ನರ್ತಕಿ.
ನರ್ತಕ. ಓಕೆ. ಈಗ ಆ ಆ ನೃತ್ಯ ನಿಮ್ಮ ಹೊರ ಬದುಕು ಮತ್ತು ಹೊರ ಜಗತ್ತಿಗೆ ತೋರಿಸುವ ಒಂದು ಪ್ರಕಾರ ನಿಮ್ಮದಾದರೆ, ತರಗತಿಯ ಕೋಣೆಯಲ್ಲಿ ಕಲಿಯುವ ವಿದ್ಯಾರ್ಥಿಗಳಿಗೆ ಪಠ್ಯಾಧಾರಿತವಾಗಿ ಇದನ್ನು ಬಳಸಿದ್ರೆ ಎಷ್ಟು ಎಫೆಕ್ಟಿವ್ ಆಗುತ್ತೆ ಅಂತ ನೀವು ಅದನ್ನು ಕಂಡುಕೊಂಡಿದ್ದೀರಿ?
ಏನಾಗತ್ತೆ ಮಕ್ಕಳಿಗೆ ಮೊದಲು ಅಟ್ರಾಕ್ಷನ್ ಇರಬೇಕು ಪಾಠ ಕೇಳುವಾಗ. ಸುಮ್ಮನೆ ಸಪ್ಪೆ ಆಗಿರೋದ್ರೆ ಹೈಸ್ಕೂಲ್ ಲೆವೆಲಲ್ಲಿ ಆಗಲ್ಲ, ಆಗೋದಿಲ್ಲ.
ಆಗೋದಿಲ್ಲ.
ನಮ್ಮಲ್ಲಿ ಅದರಲ್ಲೂ ಸಂಸ್ಕೃತದಲ್ಲಿ ಡ್ರಾಮಾಗಳಿರುತ್ತೆ. ನಾನು ನೃತ್ಯಕ್ಕೆ ಪೂರಕವಾಗಿದೆ ಅಂತಾನೆ ಸಂಸ್ಕೃತ ತಗೊಂಡೆ. ಇವನ್ ನಮ್ಮ ನಾಟ್ಯಶಾಸ್ತ್ರ ಇರ್ಬೋದು ಅಥವಾ ಸ್ಟೋರಿಗಳಿರ್ಬೋದು, ಮಹಾಭಾರತ ರಾಮಾಯಣ ಎಲ್ಲ ನನಗೆ ಸಂಸ್ಕೃತದಲ್ಲಿ ಸಿಗತ್ತೆ ಅಂತ ಹೇಳಿ ನನ್ನ ಹೈಸ್ಕೂಲಲ್ಲಿ ನನ್ನ ಟೀಚರ್ ನಿನಗೆ ಡಾನ್ಸಿಗೆ ಸಪೋರ್ಟ್ ಆಗಲಿ ಅಂತ ಹೇಳಿ ಕೊಡಿಸಿದ್ರು.
ಓಕೆ ಮೇಡಮ್. ಹ್ಞೂ ಹ್ಞೂ ಓಕೆ.
ಅದು ಅವತ್ತಿಂದ ನನಗೆ ಬಂದಕ್ಕೆ ಬಂದಾಗ ಈಗ ಅದು ಆ ಮಕ್ಕಳಿಗೆ ಆ ಒಂದು ಎಲ್ಲಾ ಕ್ಲಾಸ್ಗಳಿಗಿಂತ ಸಂಸ್ಕೃತ ಒಂಥರ ಅಟ್ರಾಕ್ಷನ್ ಆಗುತ್ತೆ. ಯಾಕೆ ಅಂದ್ರೆ ಏಕಾಗ್ರತೆ ಜಾಸ್ತಿ ಆಗುತ್ತೆ.
ಏಕಾಗ್ರತೆ ಬರ್ತದೆ,
ಆಮೇಲೆ ನಮ್ಮ ಶ್ಲೋಕಗಳಿದೆ ಅಲ್ಲ ಸರ್, ಹಾ ಜೋರಾಗಿ ಹೇಳಿದಾಗ ಒಂದು ವೈಬ್ರೇಷನ್ ಬರುತ್ತೆ.
ಸ್ಮರಣ ಶಕ್ತಿ.
ನಾವು ಏನ್ ನಮ್ಮ ಶ್ಲೋಕಗಳನ್ನಿರ್ಬೋದು ಅವುಗಳನ್ನೆಲ್ಲ ಜೋರಾಗಿ ಹೇಳಿಸ್ತೀವಿ.
ಓಕೆ ಹ್ಮ್ ಹ್ಮ್
ಸೊ ಅದು ಕಂಠಪಾಠ ಅಲ್ಲ, ಜೋರಾಗಿ ಹೇಳೋದ್ರಿಂದ ನಮ್ಮ ಒಂದು ವೈಬ್ರೇಷನ್, ನಾನು ಹೇಳ್ತೀನಿ ಅವ್ರಿಗೆ ಮಕ್ಕಳಿಗೆ, ನೀವು ಫೀಲ್ ಮಾಡಿ, ವೈಬ್ರೇಷನ್ ಬರುತ್ತೆ, ಒಂದು ಒಂದು ಆಕ್ಟಿವ್ನೆಸ್ ಬರುತ್ತೆ ಅಂತ ಹೇಳಿ.
ಹ್ಮ್ ಹ್ಮ್ ಫೀಲ್ ಮಾಡಿ.
ಅದ್ರ ಜೊತೆಗೆ ಸುಭಾಷಿತಗಳಿರತ್ತೆ.
ಹ್ಮ್ ಹ್ಮ್
ಇವೆಲ್ಲ ಮಕ್ಕಳಿಗೆ ತನ್ನ ಪರ್ಸನಾಲಿಟಿಯನ್ನ ಡೆವಲಪ್ ಮಾಡ್ಕೊಳಕ್ಕೆ. ಮತ್ತು ಬೇರೆ ನಮ್ಮಲ್ಲಿ ಸೈನ್ಸ್ ಇದೆ ಸಂಸ್ಕೃತದಲ್ಲಿ, ಯಾವುದಕ್ಕೆ ಹೋಗ್ಬೇಕು ಅಂದ್ರೆ ನೀವು ಸಂಸ್ಕೃತಕ್ಕೆ ಬರಬೇಕು.
ಹೌದು. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅದು ಅವರಿಗೆ ಆ ಪಾಠ ತರಗತಿಯ ಒಳಗಡೆ ಸಂಸ್ಕೃತ ಅವರಿಗೊಂದು ಮೆಮರಿ ಪವರ್ ಜಾಸ್ತಿ ಮಾಡುತ್ತೆ.
ಹ್ಮ್
ಹಾಗಾಗಿ ಅದು ಹೆಲ್ಪ್ ಆಗತ್ತೆ ಅವರಿಗೆ.
ಈಗ ನಿಮ್ಮ ಫೌಂಡೇಶನ್ ಆರಂಭ ಆಗಿ ಎಷ್ಟು ವರ್ಷಗಳಾಯ್ತು? ಎಷ್ಟು ಜನ ವಿದ್ಯಾರ್ಥಿಗಳಿಂದ ಔಟ್ಪುಟ್ ಆಗಿದ್ದಾರೆ?
ಆಕ್ಚುಲಿ ಮುಂಚೆಯಿಂದ ನಮ್ದೊಂದು ಸ್ಕೂಲ್ ಇತ್ತು, ಡಾನ್ಸ್ ಇನ್ಸ್ಟಿಟ್ಯೂಟ್ ಅಪ್ಪಾಜಿ ಮಾಡಿದ್ದಿತ್ತು.
ಓಕೆ.
ಸೊ ಅದನ್ನ ಕಂಟಿನ್ಯೂ ಮಾಡಿದ್ವಿ.
ಹ್ಮ್ ಹ್ಮ್
ಬಟ್ ಇಲ್ಲಿಗೆ ಬಂದಮೇಲೆ ನಾವು ದುರ್ಗದಲ್ಲಿ ಇಲ್ಲಿಯದೇ ಒಂದು ನೇಮ್ ಇರಲಿ ಅಂತ ಹೇಳಿ ಲಾಸಿಕಾ ಫೌಂಡೇಶನ್ ಅಂತ ಮಾಡಿ ಟೂ ತೌಸಂಡ್ ಫೋರ್ಟೀನಲ್ಲಿ ಅದು ರಿಜಿಸ್ಟ್ರೇಷನ್ ಆಯ್ತಂತ ಅನ್ಕೋತೀನಿ ಬಹುಶಃ.
ಹೆಸರಲ್ಲಿ. ಓಕೆ ಓಕೆ.
ಅದರಿಂದ ತುಂಬಾ ಮಕ್ಕಳು ವರ್ಷ ವರ್ಷ ಕಲಿತಾರೆ.
ಹ್ಮ್ ಹ್ಮ್
ಸೊ ಒಂದು ಐನೂರು ಆರ್ನೂರು ಮಕ್ಕಳು ಹೊರಗಡೆ ಬಂದು ಔಟ್ಪುಟ್ ಆಗಿದ್ದಾರೆ, ರಂಗಪ್ರವೇಶ ಮಾಡಿದ್ದಾರೆ.
ಕಲ್ತಿದ್ದಾರೆ ಈಗಾಗಲೇ ಔಟ್ಪುಟ್ ಇದೆ. ಓಕೆ.
ಡಾನ್ಸ್ ಕಲಿಯೋದು ಬೇರೆ, ಪ್ರೊಫೆಷನಲ್ ಆಗಿ ತಗೊಳ್ಳೋದು ಬೇರೆ.
ಹ್ಮ್ ಹ್ಮ್ ಹ್ಮ್
ಸೊ ಒಂಬತ್ತು ಜನ ರಂಗಪ್ರವೇಶ, ಬಹುಶಃ ಕಂಟಿನ್ಯೂಸ್ ಆಗಿ ನಮ್ಮ ರಂಗಪ್ರವೇಶ ಆಗಿದ್ದು ಅಂದ್ರೆ ನಮ್ಮ ಇನ್ಸ್ಟಿಟ್ಯೂಟಿಂದ.
ಓಕೆ ಓಕೆ ಅಂದರೆ ಇವತ್ತಿನ ಕಾಲಕ್ಕೆ ತಕ್ಕಂತೆ ವಿದ್ಯಾರ್ಥಿಗಳಿರ್ಬೋದು, ಪೋಷಕರಿರ್ಬೋದು, ಕಲಾವಿದರಿರ್ಬೋದು, ಎಲ್ಲೋ ಒಂದು ಕಡೆ ಡಿ ಜೆ ಸೌಂಡಿಗೆ ಕುಣಿಯೋದು ಅಥವಾ ಇನ್ಯಾವುದೋ ಆರ್ಕೆಸ್ಟ್ರಾಕ್ಕೆ ಹಾಡೋದು, ಕುಣಿಯೋದು, ಈ ಥರದ ಆಧುನಿಕತೆಯ ಸೋಗಿನಲ್ಲಿ ಬದುಕನ್ನು ಕಟ್ಟಿಕೊಳ್ಳೋ ಕಾಲದಲ್ಲಿ ಒಂದು ಭವ್ಯ ಪರಂಪರೆಯನ್ನು ಹೊಂದಿರುವಂತಹ ನಾಟ್ಯದ ಮೂಲಕ ತಾವು ತಾವೂ ಕಲಿಯೋದ್ರ ಜೊತೆಗೆ ಈಗ ಒಂಬತ್ತು ಜನ ವಿದ್ಯಾರ್ಥಿಗಳು ನಿಮ್ಮ ಪ್ರತಿನಿಧಿಗಳಾಗಿ ನಾನಾ ಭಾಗಗಳಲ್ಲಿ ಅದನ್ನ ಹಬ್ಬಿಸ್ತಾ ಹೋಗ್ತಾ ಇರೋದು ಒಂದು ರೀತಿಯಲ್ಲಿ ಹಿಂದಿನ ಏನು ಕಲೆಗಳಿದ್ದಾವಲ್ಲ, ರಂಗಕಲೆಗಳಿರ್ಬೋದು, ಈಗ ಉದಾಹರಣೆ ನಾಟಕ ಇರ್ಬೋದು, ಹಾಡಿರ್ಬೋದು, ನೃತ್ಯ ಇರ್ಬೋದು, ನಿಮ್ಮ ಭರತನಾಟ್ಯ ಇರ್ಬೋದು, ಇವೆಲ್ಲ ಹಿಂದಿನ ಈ ಕಲೆಗಳು ಜೀವಂತಿಕೆಯನ್ನು ಉಳಿಸ್ಕೊಂಡು ಹೋಗ್ಬೇಕಾದ್ರೆ ಈಗಿನವ್ರು ಏನ್ ಮಾಡ್ಬೇಕು ಅನ್ಸುತ್ತೆ?
ಫಸ್ಟು ಈ ಏನು ಸೋಷಿಯಲ್ ಮೀಡಿಯಾಸ್ಗಳು ಬಂದು ಒಂದೇ ದಿನಕ್ಕೆ ಎಲ್ಲ ಕಲಿಬೇಕು ಅಂತ ಹೋಗ್ಬಿಡ್ತಾರೆ ಸರ್.
ಆಸೆ ಆ ಥರ.
ಅದು ಏನು ಒಂದು ಲೆವೆಲಿಗೆ ಬರ್ಬೋದು, ಬಟ್ ಏನೇ ಮಾಡಿದ್ರು ನಿಮಗೆ ಬೇಸಿಕ್ ಬೇಕಾಗತ್ತೆ.
ಹ್ಮ್ ಹ್ಮ್
ಬೇಸಿಕ್ ಬೇಕು ಅಂದ ತಕ್ಷಣ ನೀವು ಶಾಸ್ತ್ರೀಯವಾಗಿ ಕಲೀಲೇಬೇಕು, ಅಪ್ಡೇಟ್ ಆಗಬೇಕು.
ಕಲೀಲೇಬೇಕು.
ಅಪ್ಡೇಟ್ ಆಗಲಿಲ್ಲ ಅಂದ್ರೆ ಅದು ಹಿಂದಕ್ಕೆ ಹೋಗ್ತಾ ಹೋಗುತ್ತೆ. ಬಟ್ ಡಾನ್ಸು ಅಥವಾ ಭರತನಾಟ್ಯಮು ಅಪ್ಡೇಟ್ ಆಗ್ತಾ ಬಂದಿದೆ.
ಹ್ಮ್ ಹ್ಮ್
ಸೊ ಈಗಿನ ತರುವಾಯದ ಮಕ್ಕಳು ಕೂಡ ಕಲಿತಾ ಇದ್ದಾರೆ.
ಕಲಿತಾ ಇದ್ದಾರೆ.
ಏನಾಗ್ತಿದೆ ಅಂತಂದ್ರೆ ಅದ್ರ ಮಧ್ಯದಲ್ಲಿ ವೆಸ್ಟರ್ನ್ ಕಲ್ಚರ್ಗೆ ಬೇಗ ಅಟ್ರಾಕ್ಟ್ ಆಗ್ತಾರೆ.
ಹೌದು.
ನಾನು ಎಲ್ಲ ಒಂದ್ ಕಡೆ ಕೇಳಿದ್ದೆ ಸರ್, ವೆಸ್ಟರ್ನ್ ಅಂದ ತಕ್ಷಣ ನಾವು ಈ ಕ್ಲಾಸಿಕಲ್ ಅಂದ್ರೆ ತಲೆಯಿಂದ ನಾವು ತೂಗಿಸ್ತೀವಂತೆ, ಸೊ ಮೆಂಟಲಿ ಬಟ್ ಈ ವೆಸ್ಟರ್ನ್ ಅಂದ ತಕ್ಷಣ ಈ ಬಾಡಿ ಶೇಕ್ ಆಗುತ್ತಂತೆ, ಅಂದ್ರೆ ಕಂಟ್ರೋಲ್ ತಪ್ಪುತ್ತೆ ನಮ್ದು ಅಂತ, ನಮ್ಮ ನಮ್ಮ ಕಂಟ್ರೋಲ್ ನಮ್ಮನ್ನ ತಪ್ಪುತ್ತೆ ಅಂತ.
ಹಾಂ ಓಕೆ ಹಾಂ ಅಂತ.
ಸೊ ಹಾಗಿರುವಾಗ ಮಕ್ಕಳು ನಾವು ತಂದೆ ತಾಯಿಗಳ ಸಂಸ್ಕಾರ ಕೊಡಬೇಕು. ಮಗು ಇದು ಹೀಗಿದೆ, ಇದು ಹೀಗಿದೆ, ಇದನ್ನ ತಗೊಂಡ್ರೆ ನಿನಗೆ ಒಂದು ಸಂಸ್ಕಾರ ಅನ್ನೋದು ಬರತ್ತೆ ಅನ್ನೋದನ್ನ ಕೊಡಬೇಕು. ಆ ಇದ್ರ ಜೊತೆಗೆ ಈ ತರ ನಮ್ಮ ಕಲ್ಚರನ್ನ ಮುಂದುವರ್ಸ್ಕೊಂಡು ಹೋಗೋ ಮಕ್ಕಳು ಇದ್ದಾರೆ.
ಹ್ಞೂ ಹ್ಞೂ
ನಾನು ನನ್ನ ಡಾನ್ಸ್ ಕ್ಲಾಸಲ್ಲೇ ನೋಡಿದಾಗ ನಮ್ಮ ಡಾನ್ಸ್ ಕ್ಲಾಸಲ್ಲಿ ಡಾನ್ಸ್ ಅನ್ನ ಹೋಲ್ಸ್ಕೊಂಡು ಬಂದಂಥವ್ರು ತುಂಬಾ ಒಬಿಡಿಯಂಟ್ ಆಗಿರ್ತಾರೆ ಸರ್, ಬೇರೆಯವ್ರಿಗೆ ಕಂಪೇರ್ ಮಾಡಿದಾಗ.
ಓಕೆ ಹ್ಞೂ ಹ್ಞೂ
ಹಾಗಾಗಿ ಮಕ್ಕಳು ವೆಸ್ಟರ್ನ್ ಕಲ್ಚರನ್ನ ತಿರಸ್ಕರಿಸ್ಬೇಕಂತ ಹೇಳಲ್ಲ, ತಪ್ಪು ಅಂತ ಹೇಳಲ್ಲ, ಬಟ್ ನಮ್ಮದನ್ನ ಉಳಿಸ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಅಭಿಪ್ರಾಯ.
ತಪ್ಪು ಅಂತೇನಲ್ಲ, ಉಳಿಸ್ಕೊಂಡು ಹೋಗ್ಬೇಕು. ಅದ್ರ ಜೊತೆಗೆ ಕೆ ಈಗ ಕೈ ಕಾಲು ನೋಡೋದಕ್ಕೆ ಅಟ್ರಾಕ್ಟ್ ಇರುವಂಥ, ಸೌಂದರ್ಯ ಇರುವಂಥವ್ರು, ಅದಕ್ಕೆ ತಕ್ಕಂಥ ಹಾವ ಭಾವ ಭಂಗಿ ಕಲಿಯೋರಿಗೆ ಕಲ್ಸೋದು ಭಾಳ ಸುಲಭ. ತಮ್ಮ ಫೌಂಡೇಶನಲ್ಲಿ ಅಂಗವಿಕಲ ಮಗುವೊಂದನ್ನು ಬಹಳ ಚಂದ ಕಲಿಸಿದ್ದೀರಿ ಅನ್ನುವ ಮಾತಿದೆ.
ಅಂಗವಿಕಲ ಅಂದ್ರೆ ಸರ್ ಅದು ಆ ಮಗುಗೆ ಕಿವಿ ಕೇಳಿಸಲ್ಲ, ಮಾತು ಬರಲ್ಲ.
ಹ್ಞೂ
ಬಟ್ ಆ ಮಗು ಹೇಗೆ ಅಂದ್ರೆ ತುಂಬಾ ಡಾನ್ಸ್ ಇಷ್ಟಪಡುತ್ತೆ, ಅದಕ್ಕೆ ಡಾನ್ಸ್ ಅಂದ್ರೆ ತುಂಬಾ ಇಷ್ಟ.
ಹೆಸರು ಮೇಡಮ್?
ಚಿತ್ರ ಅಂತ, ಶ್ರೀ ಚಿತ್ರ ಅಂತ.
ಚಿತ್ರ, ಶ್ರೀ ಚಿತ್ರ.
ರೀಸೆಂಟಾಗಿ ಅವಳದ್ದು ರಂಗಪ್ರವೇಶ ಮಾಡಿಸಿದ್ವಿ ಸರ್.
ಓಕೆ ಓಕೆ
ಅವಳು ಈಗಾಗಲೇ ನಮ್ದು ಒಂದು ಎಂಟು ರಂಗಪ್ರವೇಶ ಆದಾಗ ಪ್ರತ್ ಅವಳು ಚಿಕ್ಕಂದಿಂದ ಬಂದು ಜಾಯಿನ್ ಮಾಡಿಸಿದ್ರು.
ಹ್ಞೂ ಹ್ಞೂ
ಸೊ ಅವಳಿಗೆ ಅವಳ ಜೊತೆಗೆ ತುಂಬಾ ಅಟ್ಯಾಚ್ಮೆಂಟು. ನನ್ ನಾನೇನು ಕೈ ಮಾಡ್ತೀನೋ ಅದನ್ನ ನೋಡ್ಕೊಂಡು ಅವಳು ಮಾಡೋದು, ಆ ಥರ ಮಾಡ್ತಿದ್ಲು.
ಹ್ಞೂ ಹ್ಞೂ
ಯಾವ ರಂಗಪ್ರವೇಶ ನೋಡಿದಾಗ ಅವ್ರ ಅಪ್ಪ ಅಮ್ಮನ ಹತ್ರ ಹೋಗಿ ಕೇಳ್ತಾಳೆ ಅವಳು, ನನ್ಗೆ ಯಾಕೆ ಈ ಥರ ಮಾಡ್ಸಲ್ಲ ನೀವು ಅಂತ.
ಓ
ಅವ್ರ ಅಮ್ಮ ಬಂದು ತುಂಬಾ ತುಂಬಾ ಒಂದು ಆ ತಾಯಿ ಹೃದಯ ಅಲ್ವಾ ಅದು, ನನ್ನ ಮಗಳಿಗೆ ಯಾಕೆ ಹಿಂಗ್ ಮಾಡೋಕ್ಕಾಗಲ್ಲ ಅಂತಂದ್ರು.
ಫೀಲ್ ಮಾಡ್ಕೊಂಡು ಫೀಲ್ ಮಾಡ್ಕೊಂಡು ಹಾಂ
ಮಾಡೋಣ ಯಾಕಾಗಲ್ಲ ಅಂತೇಳಿ ಹೇಳಿ ಅದನ್ನೊಂದು ಚಾಲೆಂಜ್ ಆಗಿ ತಗೊಂಡು ಆ ಆ ಮಗುವಿನ ರಂಗಪ್ರವೇಶವನ್ನ ಮಾಡಿಸಿದ್ವಿ.
ಓಕೆ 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 ಹಾಂ ಸರಿ,
ಅದು ವಿತ್ ಲೈವ್, ರೆಕಾರ್ಡೆಡ್ ಅಲ್ಲ. ತುಂಬಾ ಕಷ್ಟ ಲೈವ್ ಮಾಡೋದು, ಕಣ್ಣು ಕಿವಿ ಮೂಗು ಇರೋರಿಗೆ ಕಷ್ಟ.
ಕಷ್ಟ ಸಾಧ್ಯ.
ಅದರಲ್ಲಿ ಅವಳಿಗೆ ಅದನ್ನ ಮಾಡಿಸಿದ್ವಿ
ಅಂದರೆ ಅದು ಎಲ್ಲೋ ಒಂದು ಕಡೆ ಬಹಳ ಸಂತೃಪ್ತಿ ತಂದಂತಹ ಭಾವ.
ಸರ್. ನಿಜವಾಗ್ಲೂ ಸರ್.
ಈಗ ನಿಮ್ಮ ಈ ಸಾಧನೆಯ ಹಾದಿ ಸಾಗ್ತಾ ಸಾಗ್ತಾ ಒಂದಷ್ಟು ದೂರದವರೆಗೂ ಈಗ ಪ್ರಯಾಣ ಬಂದ್ಬಿಡ್ತು. ಬರುವಾಗ ನಾವು ಯಾವುದಾದ್ರೂ ಒಬ್ಬ ಸಾಧಕನಿಗೆ ಅಥವಾ ಕೆಲಸಗಾರರಿಗೆ ಅಥವಾ ಪ್ರತಿಭಾವಂತರಿಗೆ ಮೆಚ್ಚಿಸುವ, ಅವರಿಗೆ ಮೆಚ್ಚುಗೆ ಸೂಚಿಸುವ, ಪ್ರೋತ್ಸಾಹಿಸುವ ಕೆಲಸ ಸಮಾಜ, ಸರ್ಕಾರ, ಸಂಘ ಸಂಸ್ಥೆಯಿಂದ ಆಗಬೇಕು. ನಿಮಗೆ ಆ ಥರದಲ್ಲಿ ಒಂದಷ್ಟು ಮೆಚ್ಚುಗೆ ಬಂದಂತಹ ಪ್ರಶಸ್ತಿಗಳು ಅಥವಾ ಬಹುಮಾನಗಳು ಬಂದ ಒಂದೆರಡು ಕ್ಷಣಗಳನ್ನು ಹಂಚಿಕೊಳ್ಳಿ.
ನನ್ ಪ್ರಶಸ್ತಿ ಅಂದ್ರೆ ನಾನು ಹಿಂದೆ ಹೋಗ್ಬಿಡ್ತೀನಿ ಸರ್, ಪ್ರಶಸ್ತಿಯ ಹಿಂದೆ ನಾನು ಹೋಗಲ್ಲ. ಬಟ್ ಆದ್ರೂನು ಬಂದಿದ್ದನ್ನ ಗೌರವಿಸ್ತೀನಿ, ಗೌರವಿಸ್ಬೇಕು.
ಆದರೂ ಒಮ್ಮೊಮ್ಮೆ ಗೌರವಿಸ್ಬೇಕು.
ಆ ಥರ ಬಂದಿದ್ರಲ್ಲಿ ನನಗೆ ನಾಟ್ಯ ಮಯೂರಿ ಅಂತ ಬಂತು, ನೃತ್ಯ ಪರಂ ಅಂತ ಬಂದಿದೆ.
ಓಕೆ ಓಕೆ
ಆಮೇಲೆ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ವರ್ಷದ ಪ್ರಜಾವಾಣಿ ಸಾಧಕಿ ಅಂತ ಬಂತು.
ಪ್ರಜಾವಾಣಿ ಪತ್ರಿಕೆಯಿಂದ
ಪ್ರಜಾವಾಣಿ ಪತ್ರಿಕೆಯವರು, ನನ್ಗೆ ಗೊತ್ತೂ ಇಲ್ಲ, ನಾವು ಅಪ್ಲೈಯೂ ಮಾಡೋದಲ್ಲ, ಅವರೇ ಹುಡುಕಿ ಅದನ್ನ ಕೊಡ್ತಾರೆ.
ಅದೇ. ಹ್ಞೂ ಹ್ಞೂ ಓಕೆ
ಸೊ ಅದು ಬಂತು. ಅದಾದ್ಮೇಲೆ ಈಗ ರೀಸೆಂಟಾಗಿ I B R ಅವ್ರದ್ದು ಬುಕ್ ಆಫ್ ರೆಕಾರ್ಡ್ ಇರುತ್ತಲ್ಲ, ಇಂಡಿಯನ್ ಬುಕ್ ಆಫ್ ರೆಕಾರ್ಡಲ್ಲಿ ಅದು ಚಿತ್ರದು ರಂಗಪ್ರವೇಶ ಮಾಡಿಸಿರೋದಕ್ಕೆ ಆ ರೆಕಾರ್ಡಲ್ಲಿ ಈ ವರ್ಷ ಜಾಯ್ನ್ ಆಗಿದೆ ನನ್ನ ಹೆಸರು ನೇಮ್ ಆಗಿ.
ಹಾಂ ಹಾಂ ಓಕೆ ಓಕೆ ಮೇಡಮ್. ಹಾಂ ಹಾಂ ಜಾಯಿನ್ ಆಗಿದ್ದೀರಿ.
ಹಾಂ, ಆ ಥರ ಆಗಿದೆ.
ಓಹೋ, ಅಂದರೆ ಸಾಧಕರಿಗೆ ಸಾಧನೆಯ ಹಾದಿಯಲ್ಲಿ ಹೋಗ್ತಾ ಇದ್ರೆ ಒಂದಲ್ಲ ಒಂದು ರೀತಿಯಲ್ಲಿ ಒಂದಷ್ಟು ಮೆಚ್ಚುಗೆ ಸಿಗುತ್ತೆ ಅನ್ನೋದಕ್ಕೆ ನೀವು ಉದಾಹರಣೆ. ಜೊತೆಗೆ ಚಿತ್ರದುರ್ಗದ ಈ ಭಾಗದಲ್ಲಿ ಬಹುಶಃ ಭರತನಾಟ್ಯದಲ್ಲಿ ಇಷ್ಟು ದೂರ ಕ್ರಮಿಸಿರುವಂತಹ ಫೌಂಡೇಶನ್ ತಮ್ಮದೇ ಮೊದಲ ಫೌಂಡೇಶನ್ ಆಗಿರ್ಬೋದು ಅಂತ ನಾನು ಭಾವಿಸ್ತೇನೆ. ಹಲವರು ಇದರಲ್ಲಿ ಸೇವೆ ಮಾಡಿದ್ದಾರೆ, ಆದರೆ ಈ ಬುಕ್ ಆಫ್ ರೆಕಾರ್ಡ್ವರೆಗೂ ಹೋಗುವಂತಹ ಹೆಜ್ಜೆ ಗುರುತು ಮೂಡಿಸಿದ್ದು ನಿಮ್ಮ ಹೆಮ್ಮೆಯ ಸಂಗತಿ.
ಹಾಂ ಸರ್, ನಮ್ಮ ಇನ್ಸ್ಟಿಟ್ಯೂಟಿಂದ ಇಲ್ಲಿ ಇನ್ನು ಯಾವುದೂ ಆಗಿಲ್ಲ, ಡಫ್ ಆ್ಯಂಡ್ ಡಮ್ಮಿನ ರಂಗಪ್ರವೇಶ ಆಗಿದ್ದಿಲ್ಲ.
ಹ್ಮ್
ಜೊತೆಗೆ ಅತಿ ಚಿಕ್ಕ ವಯಸ್ಸಿನಲ್ಲಿ ರಂಗಪ್ರವೇಶ ಮಾಡಿರೋದು ಕೂಡ ನಮ್ಮ ಇನ್ಸ್ಟಿಟ್ಯೂಟಿಂದನೇ, ನನ್ನ ಮಗಳದ್ದೇ.
ನಿಮ್ಮ ಹಾಂ ಓಕೆ ಹಾಂ ಹಾಂ ಅಲ್ಲ, ಅದಕ್ಕೆ ಒಂದು ಕಡೆ ತಮ್ಮ ಸಾಧನೆ, ಮತ್ತೊಂದು ಕಡೆ ಶಿಷ್ಯರನ್ನ ಎಳೆದೊಯ್ಯುವಂತಹ ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನಗಳು ಸಾಗ್ತಾ ಹೋಗಿ ಈಗ ಮುಂದೆ ನಿಮ್ಮ ಫೌಂಡೇಶನ್ನು ಮತ್ತು ನಿಮ್ಮ ಕನಸೇನಮ್ಮ?
ಕನಸು ಅಂದರೆ ಸರ್, ನಮ್ಮ ಈ ಲಾಸಿಕಾ ಫೌಂಡೇಶನ್ನಲ್ಲಿ ಇದೊಂದು ದೊಡ್ಡ ಮಟ್ಟದ ಒಂದು ಸ್ಕೂಲ್ ಥರ ಆಗಬೇಕು ಅನ್ನೋದೊಂದು ಆಸೆ ಇದೆ. ಅಂದರೆ ಇಲ್ಲಿ ಹೇಗಿರಬೇಕು ಮಕ್ಕಳಿಗೆ, ಇವತ್ತಿನ ಎಜುಕೇಷನ್ ಏನಂದರೆ ಪ್ಯಾಷನ್ನಿಗೆ ಇಂಪಾರ್ಟೆನ್ಸ್ ಇಲ್ಲ, ರಿಸಲ್ಟು ಓದೋದು ಅವಷ್ಟೇ ಆಗ್ಬಿಡುತ್ತೆ.
ಆಗ್ಬೋದು. ಹ್ಮ್
ಬಟ್ ಮಗು ಯಾವಾಗ ಈ ಪ್ಯಾಷನ್ ಕಡೆ ಬರುತ್ತಾ, ಪ್ಯಾಷನ್ನಲ್ಲಿ ಅದು ತನ್ನನ್ನು ತೊಡಗಿಸ್ಕೊಳ್ಳುತ್ತಾ, ಅದಕ್ಕೆ ರಿಲ್ಯಾಕ್ಸೇಷನ್ ಸಿಗುತ್ತೆ, ಅವಾಗ ಕೌಶಲ್ಯಗಳು ಸ್ಕಿಲ್ಸ್ ಬೇಸ್ಡ್ ಬೇಕಾಗತ್ತೆ.
ಹೌದು, ಕೌಶಲ್ಯಗಳು ಬೇಕು. ಓಕೆ.
ಸೊ ಆ ಥರದಲ್ಲಿ ಅದು ಆಕ್ಚುಲಿ ಭಾಗವತ್ ಅವರ ಕನಸು ಕೂಡ ಅದು.
ಹ್ಮ್
ಏನಂದ್ರೆ ಒಂದು ಸ್ಕೂಲ್ ಆ ಇನ್ಸ್ಟಿಟ್ಯೂಟ್ ಅಲ್ಲಿ ಅದು ವೀಣೆ ಇರ್ಬೇಕಲ್ಲಿ, ಸಂಗೀತ ಇರಬೇಕು, ನೃತ್ಯ ಇರಬೇಕು, ನಮ್ಮ ಹಳೆಯ ಜಾನಪದ ನೃತ್ಯಗಳಿರ್ಬೋದು, ಇವೆಲ್ಲವನ್ನ ಸೇರಿರುವಂತಹ ಒಂದು ಇನ್ಸ್ಟಿಟ್ಯೂಟ್ ತರ ಮಾಡ್ಬೇಕು ಅನ್ನೋದೊಂದು ಆಸೆ ಇದೆ.
ಆಸೆ. ಓಕೆ.
ದೇವರು ಕೈಗೂಡಿಸ್ಕೊಡ್ಬೇಕು.
ಇಲ್ಲ ಇಲ್ಲ, ಆ ಸಾಧನೆ ಮತ್ತು ಸಾಧನೆಯ ಹಾದಿಯಲ್ಲಿ ಅನೇಕ ರೀತಿಯಲ್ಲಿ ಸವಲತ್ತುಗಳು, ಆಮೇಲೆ ಸಮಯ ತಾನೇ ತಾನೇ ಒದಗಿ ಬರುವಂಥ ದಿನಮಾನಗಳು ಬರಲಿ ಮೇಡಮ್. ಜೊತೆಗೆ ಈ ಹೊತ್ತು ಈ ಒಬ್ಬ ಶಿಕ್ಷಕರಾಗಿ ಒಂದು ಕಡೆ ನೃತ್ಯದ ಶಿಕ್ಷಕರು, ಮತ್ತೊಂದು ಕಡೆ ಪಠ್ಯದ ಶಿಕ್ಷಕರಾಗಿ ಈ ಹೊತ್ತಿನ ವಿದ್ಯಾರ್ಥಿಗಳು ತಮ್ಮ ಬದುಕನ್ನು ಹೇಗೆ ರೂಢಿಸ್ಕೊಳ್ಬೇಕು ಅಂತ ಬಯಸ್ತೀವಿ?
ಮಕ್ಕಳು ಎಜುಕೇಶನ್ ಇಂಪಾರ್ಟೆಂಟ್, ಅದು ಬೇಕೇ ಬೇಕು, ಅದ್ರ ಬಗ್ಗೆ ಏನೂ ಡೌಟೇ ಇಲ್ಲ.
ಬೇಕು.
ಬಟ್ ಅದ್ರ ಜೊತೆಗೆ ಅವರು ನನಗೆ ಯಾವುದ್ರಲ್ಲಿ ಆಸಕ್ತಿ ಇದೆ ಅನ್ನೋದನ್ನ ಕಂಡ್ಕೋಬೇಕು. ಏನಾಗಿದೆ ಇತ್ತೀಚೆಗೆ, ನೀನ್ ಎಜುಕೇಶನ್ ಮಾಡಿದ್ರೆ ನೀಟ್ ತಗೋ, ಸಿ ಇ ಟಿ ತಗೋ, ಜೆ ಡಬ್ಲ್ಯೂ ತಗೋ, ಇವಷ್ಟೇ ನಮ್ಗೆ ಪ್ರೊಫೆಷನ್ ಅಂತ ಅಂತ ಆಗ್ಬಿಟ್ಟಿದೆ.
ಹ್ಮ್
ಬಟ್ ಇವಾಗ ಅದ್ರ ಬಿಟ್ಟು ಹೊರಗಡೆ ಇದೆ, ತುಂಬಾ ಇದೆ. ಇವಾಗ ನೀವು ಡಾನ್ಸಿಗೆ ಬಂದ್ರೆ ಡಾನ್ಸಲ್ಲಿ ಎಮ್ ಎ ಇದೆ, ಅದರಲ್ಲೇ ಸಾಕಷ್ಟು ಜತಿ ಸಪ್ರೇಟ್ ಸಪ್ರೇಟ್ ಡಿಪಾರ್ಟ್ಮೆಂಟ್ ಇದೆ.
ಓಕೆ. ಹ್ಮ್
ಈ ಕೌಶಲ್ಯಗಳ ಕಡೆನೆ ಅವರು ಗಮನ ಕೊಡ್ತಾ ಇಲ್ಲ, ಬರೀ ಓದು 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 ಅಂತ ಕೊಟ್ಬಿಟ್ಟು ಅದರಿಂದ ಅವರು ಹೊರಗೆ ಬಂದಾಗ, ಇವಾಗ ನೀವು ಹೊರಗಡೆ ಹೋದಾಗ ಸರ್ಟಿಫಿಕೇಟ್ ಕೇಳಲ್ಲ, ಮಾರ್ಕ್ಸ್ ಕೇಳಲ್ಲ.
ಹೌದು.
ಇವಾಗ ನೀವು ನೈಂಟಿ ನೈನ್ ನೈಂಟಿ ಏಟ್ ಎಷ್ಟೇ ತಗೊಂಡ್ರು ಕೂಡ ನೀವು ಜಾಬ್ ಅಂತ ಹೋದಾಗ ಓದನ್ ಬಿಟ್ಟು ಇನ್ನೊಂದೇನಿದೆ, ತುಂಬಾ ಜನ ಮಕ್ಕಳು ನನ್ನ ಹತ್ರ ಫೇಸ್ ಮಾಡಿ ಫೋನ್ ಮಾಡಿ ಹೇಳಿದ್ರು.
ಹ್ಮ್ ಹೌದು, ಖಂಡಿತ.
ನನ್ನ ಸ್ಟೂಡೆಂಟ್ ಒಬ್ಳು ಅಮೆರಿಕಾದಲ್ಲಿದ್ದಾಳೆ, ಅವಳು ಹೇಳ್ತಿದ್ಲು, ಮಿಸ್ ನಾನು ಇಂಟರ್ವ್ಯೂಗೆ ಹೋದಾಗ ನನಗೆ ನನ್ನ ಸರ್ಟಿಫಿಕೇಟ್ಸ್ ಎಲ್ಲ ಕೊಟ್ಟೆ ನಾನು, ಆಯ್ತು, ಬಟ್ ನನ್ಗೆ ಅದ್ರ ಬಿಟ್ಟು ಬೇರೆ ಏನಿದೆ ಅಂತ ಕೇಳಿದ್ರು.
ಹ್ಮ್
ಸೊ ನನ್ ನಾನು Bharatanatyam ವಿದ್ವತ್ ಮಾಡ್ಕೊಂಡಿದ್ದೀನಿ ಅಂದಾಗ ನಾನು ಸೆಲೆಕ್ಟ್ ಆಗ್ಬಿಟ್ಟೆ.
ಹ್ಮ್ ಹ್ಮ್
ಸೊ ಮಕ್ಕಳಿಗೆ ಅದನ್ನ ಕೇಳ್ತಾರೆ, ನೀವು ಪ್ರೊಫೆಷನಲ್ ಆಗಿ ಹೋಗ್ತೀರಾ ಅಂದ ತಕ್ಷಣ ಅದ್ರ ಜೊತೆಗೆ ಏನಿದೆ ಅಂತ ಮಕ್ಕಳಿಗೆ.
ಖಂಡಿತ ಖಂಡಿತ
ಹಾಗಾಗಿ ಆಮೇಲೆ ಇನ್ನೊಂದೇನಂದ್ರೆ ನಾನು ಅಬ್ಸರ್ವ್ ಮಾಡಿದಾಗೆ ಈ ಡಾನ್ಸು ಸಂಗೀತ ಇಂಥದ್ರಲ್ಲಿರೋ ಮಕ್ಕಳೆಲ್ಲ ತುಂಬಾ ಆಕ್ಟಿವ್ ಆಗಿರ್ತಾರೆ ಕ್ಲಾಸಲ್ಲಿ.
ಇರ್ತಾರೆ. ಹೌದು,
ಬರೀ ಓದ್ತಾ ಇರೋರಲ್ಲಿ ನನ್ಗೆ ಯಾಕೆ ಮಕ್ಳು ಹಿಂಗ್ ಕುತ್ಕೊಂಡೇ ಇರ್ತಾರೆ, ಒಂಥರ ಒಂದ್ ಕಡೆಯಿಂದ ಏಳೋದೇ ಇಲ್ಲ, ಫ್ಯಾಟ್ ಆಗ್ತಾರೆ, ದಪ್ಪ ಆಗ್ತಿದ್ದಾರೆ.
ಹ್ಮ್
ಆ ಅದು ನೋಡಿದಾಗ ಏನ್ ಈ ತರ ಮಕ್ಳು ಈ ತರ ಆಗತ್ತಾ ಇದೆ ಅಂತ ಅನ್ಸುತ್ತೆ. ಬಟ್ ಅದರ್ ಆಕ್ಟಿವಿಟೀಸ್ ಅಲ್ಲಿ ಇರೋ ಮಕ್ಕಳು ಇವ್ರಿಗೆ ಕಂಪೇರ್ ಮಾಡಿದಾಗ ತುಂಬಾ ಶಾರ್ಪ್ ಇರ್ತಾರೆ, ಶಾರ್ಪ್ ಇರ್ತಾರೆ.
ಶಾರ್ಪ್ ಆಗಿರ್ತಾರೆ. ಆ ಆ ಕಾರಣಕ್ಕಾಗಿ ಈ ಪಠ್ಯೇತರ ಚಟುವಟಿಕೆಗಳು ಬಹಳ ಮುಖ್ಯ ಅಂತ ಭಾವಿಸ್ತಾರೆ.
ಓದೋದ್ರಲ್ಲಿ ಕಡಿಮೆ ಇರ್ಬೋದು ಅವರು. ಎಸ್, ಬಹಳ ಮುಖ್ಯ ಆಗತ್ತೆ.
ಆದ್ರೆ ಇವತ್ತಿನ ನಮ್ಮ ಪೋಷಕರ ಮನಸ್ಥಿತಿ ಏನಾಗಿದೆಯಮ್ಮ ಅಂತ ಹೇಳಿದ್ರೆ, ನಮಗೆ ಮೇಡಮ್ ಏನ್ ಕಲಿಸ್ತಾರೆ ಏನೋ ಗೊತ್ತಿಲ್ಲ, ಸಂಸ್ಕೃತದಲ್ಲಿ ಹಂಡ್ರೆಡ್ ಆಗ್ಬೇಕು, ಒಂದು ಮಾರ್ಕ್ಸ್ ಕಡಿಮೆ ಬಂದ್ರೆ ಮೇಡಮ್ ಏನು ಮೇಡಮ್ ಅಂತ ಪ್ರಶ್ನೆ ಮಾಡುವ ದಿನಮಾನಗಳಲ್ಲಿ ಪೋಷಕರ ಮನಸ್ಥಿತಿ ಹೇಗೆ ಬದಲಾಗಬೇಕು ಅಂತ ನಿಮ್ಗನ್ಸುತ್ತೆ?
ಮಗು ಮಾರ್ಕ್ಸ್ ಎಷ್ಟು ತಗೊಂಡಿದೆ ಹೇಳೋಕ್ಕಿಂತನೂ ಮಗುಗೆ ಆ ವಿಷಯದಲ್ಲಿ ನಾಲೆಜ್ ಎಷ್ಟಿದೆ ಅನ್ನೋದು ಇಂಪಾರ್ಟೆಂಟ್ ಆಗತ್ತೆ.
ಹ್ಮ್
ಪೋಷಕರು ನನ್ನ ಮಗಳು ಸಂಸ್ಕೃತ ತಗೊಂಡಿದ್ದಾಳೆ ಅಂತಂದ್ರೆ ಅದರಿಂದ ಅವನಿಗೆ ಏನ್ ಬೆನಿಫಿಟ್, ಬರೀ ಮಾರ್ಕ್ಸಿಗೆ ಬೆನಿಫಿಟ್ ಇಲ್ಲ.
ಇಲ್ಲ,
ನಾನು ಹೇಳ್ತಿದ್ದಲ್ಲ, ಅವರ ವ್ಯಕ್ತಿತ್ವಕ್ಕೆ ಬೆನಿಫಿಟ್. ಮಗುಗೆ ನೀವು ಬರೀ ಅಕ್ಷರ ಅಕ್ಷರಸ್ಥರಾಗ್ಬೇಕು, ವಿದ್ಯಾವಂತರಾಗ್ಬೇಕು ಅನ್ನೋದನ್ನ ನೋಡ್ಬೇಕು. ಅಕ್ಷರಸ್ಥರು ಎಲ್ಲರೂ ಆಗ್ತಾರೆ.
ಆಗ್ಬೋದು,
ಸೊ ವಿದ್ಯಾವಂತರಾಗ್ಬೇಕು ಅಂದ್ರೆ ನಮ್ಮ ಭಾಷೆ, ಅದು ಸಂಸ್ಕೃತ ಇರ್ಬೋದು, ಕನ್ನಡ ಇರ್ಬೋದು, ಯಾವ್ದಾದ್ರು ಇರ್ಬೋದು. ಆ ಆ ಭಾಷೆಯಲ್ಲಿ ಅವರು ಅದು ಮಾರಲ್ ಎಜುಕೇಶನ್ ಸಿಗ್ಬೇಕು ಅಂದ್ರೆ ಅದು ಭಾಷೆಗೆ ಹೋಗ್ಬೇಕು ಹೊರತು ನೀವು ಕೋರ್ಸ್ ಸಬ್ಜೆಕ್ಟ್ ಅಲ್ಲಿ ಅದು ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ.
ಹಾಗಾಗಿ
ಅಂದ್ರೆ ಒಂದ್ ಕಡೆ ಪೋಷಕರ ಮನಸ್ಥಿತಿ ಏನಾಗ್ಬೇಕಂದ್ರೆ, ಮಗು ಒಂದ್ ಕಡೆ ಓದ್ತಾನೂ ಇರಲಿ, ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಭಾಗವಹಿಸೋದ್ರ ಮೂಲಕ ಬದುಕನ್ನ ಕಟ್ಕೊಂಡು ಸುಂದರವಾಗಿರ್ಬೋದು ಅಂತ ಅಂದ್ಕೋಬೇಕಂತ ಅನ್ಸುತ್ತೆ ಮೇಡಮ್.
ಕಟ್ಕೊಳ್ಳೋಕೆ. ಹೌದು,
ಜೊತೆಗೆ ಇವತ್ತಿನ ಈ ಕ್ಷಣದಲ್ಲಿ ನಿಮ್ಮ ಸಾಧನೆಯ ಈ ಮೈಲುಗಲ್ಲುಗಳಲ್ಲಿ ನಿಮಗೆ ಪ್ರೋತ್ಸಾಹಿಸಿ ಬೆನ್ನು ಚಪ್ಪರಿಸಿದ ಯಾರನ್ನಾದ್ರೂ ಸ್ಮರಿಸೋದಿದ್ರೆ, ಅವ್ರಿಗೆ ಅಭಿನಂದನೆ ಹೇಳೋದಿದ್ರೆ ನಮ್ಮ ವಾಹಿನಿ ಮೂಲಕ ನೀವು ಹೇಳ್ಬೋದು ಮೇಡಮ್.
ಚಿತ್ರದುರ್ಗದ ಎಲ್ಲ ಜನತೆ ಕೂಡ ನನಗೆ ಇಲ್ಲಿ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಸ್ಕೂಲ್ ಟೀಚರ್ಸ್ಗಳಿರ್ಬೋದು, ನಮ್ಮ ಕೊಲೀಗ್ಸ್ ಇರ್ಬೋದು, ಆಮೇಲೆ ನನ್ನ ಸ ಯಾವುದು ಇನ್ಸ್ಟಿಟ್ಯೂಟಿನ ಪೇರೆಂಟ್ಸ್ಗಳು, ಅದ್ಭುತವಾದ ಪೇರೆಂಟ್ಸ್ಗಳು ಸಿಕ್ಕಿದ್ದಾರೆ.
ಓಕೆ, ಪೇರೆಂಟ್ಸ್ ಅವ್ರ ಸಹಕಾರ
ಅವರು ನನ್ನ ಆ್ಯಕ್ಚುಲಿ ಇಲ್ಲಿಗೆ ಬಂದಾಗ ಟೂ ಇಯರ್ಸ್ಗೆ ಸರ್ ಹೋಗ್ಬೇಕು ವಾಪಸ್ ಅನ್ಕೊಂಡಿದ್ದೆ ನಾನು ದುರ್ಗದಿಂದ.
ಹೌದು
ಯಾಕಂದ್ರೆ ಇಲ್ಲಿ ಯಾರೂ ರಿಲೇಷನ್ಸ್ ಇಲ್ಲ, ಯಾರೂ ಇಲ್ಲ ನನಗೆ.
ಇರಲಿಲ್ಲ. ಹಾಂ ಹಾಂ ಹಾಂ
ಅದೇನೋ ಹೇಳ್ತಾರಲ್ಲ, ವಿದ್ಯೆ ವಿದೇಶಕ್ಕೆ ಹೋದಾಗ ವಿದ್ಯೆಯೇ ನಮ್ಗೆ ಬಂಧು ಅಂತೆ.
ಖಂಡಿತ ಖಂಡಿತ
ಹಾಗಾಗಿ ನನ್ಗೆ ಇಲ್ಲಿ ನನ್ನ ಜೊತೆಗೆ ಇವತ್ತು ನಾನು ಇಲ್ಲಿಂದ ಬಿಟ್ಟು ಹೋಗ್ತೀನಿ ಅಂದ್ರೆ ನನ್ನ ಜೊತೆಗೆ ಅಷ್ಟು ಬಳಗ ಇದೆ.
ಭಾಳ
ಎಲ್ಲ ನಮ್ಮ ಪೇರೆಂಟ್ಸ್ಗಳಿದ್ದಾರೆ, ಇನ್ಸ್ಟಿಟ್ಯೂಟಿನ ಪೇರೆಂಟ್ಸ್ಗಳು. ಇವತ್ತು ಏನೇ ಒಂದು ತೊಂದರೆ ಆಯಿತು ಅಂದ್ರೂ ಬರುವಷ್ಟು ಜನ ಇದ್ದಾರೆ. ಸೊ ಹಾಗಾಗಿ ಅವರಿಗೆಲ್ಲರಿಗೂ ಕೂಡ ಈ ವಾಹಿನಿಯ ಮೂಲಕ ನಾನು ಧನ್ಯವಾದಗಳನ್ನು ಅರ್ಪಿಸೋಕೆ ಇಷ್ಟಪಡ್ತೀನಿ ಸರ್.
ಧನ್ಯವಾದ ಮೇಡಮ್. ತಾವು ತಮ್ಮ ಬಿಡುವಿನ ಸಮಯವನ್ನು ತಗೊಂಡು ನಮ್ಮ ಕರೆಗೆ ಹೋಗೊಟ್ಟು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಿಮ್ಮ ಮನದಾಳದ ಮಾತುಗಳನ್ನು ಬಿಚ್ಚಿಡ್ತಾ ನೀವು ಬೆಳೆಯೋದ್ರ ಜೊತೆಗೆ ನಿಮ್ಮ ವಿದ್ಯಾರ್ಥಿ ಸಮೂಹ ಅಥವಾ ಈ ನಾಟ್ಯ ನೃತ್ಯ ಇವುಗಳು ನಿರಂತರವಾಗಿ ನಡೀತಾ ಹೋಗಲಿ, ಒಂದಷ್ಟು ಜನರಿಗೆ ಬೆಳಕಾಗಲಿ ಅನ್ನುವ ಒಳ್ಳೆಯ ಮಾತುಗಳನ್ನು ಹಂಚಿಕೊಂಡಿದ್ದೀರಿ ನಮ್ಮ ಪ್ರೇಕ್ಷಕರಿಗಾಗಿ. ಆ ಕಾರಣಕ್ಕಾಗಿ ನಮ್ಮ ಬಿಸಿಸುದ್ದಿ ವಾಹಿನಿಯ ಬಳಗದ ಪರವಾಗಿ ನಿಮಗೆ ಹೃತ್ಪೂರ್ವಕ ವಂದನೆ, ಅಭಿನಂದನೆಗಳು.
Thank you sir, ಧನ್ಯವಾದಗಳು.
ಆತ್ಮೀಯ ವೀಕ್ಷಕರೇ, ಕೇಳಿದ್ರಲ್ಲ, ನೃತ್ಯ, ಸಂಗೀತ ಇವೆಲ್ಲವುಗಳು ಮನುಷ್ಯನ ಬದುಕಿಗೆ ಪೂರಕವಾಗುವಂತಹ ಕೆಲಸಗಳು. ಆ ಕಾರಣಕ್ಕಾಗಿ ಪಠ್ಯದ ಜೊತೆ ಜೊತೆಗೆ ವಿದ್ಯಾರ್ಥಿಗಳಿಗೆ ಪಠ್ಯೇತರ ಚಟುವಟಿಕೆಯಲ್ಲಿ ತೊಡಗಿಸೋದ್ರ ಮೂಲಕ ಅವರ ಕಲಿಕೆ ಮತ್ತು ವ್ಯಕ್ತಿತ್ವದ ಹಿರಿತನಕ್ಕೆ ಕಾರಣೀಭೂತರಾಗಬಹುದು ಅನ್ನೋದನ್ನು ಬಹಳ ಸುಂದರವಾಗಿ ಶ್ವೇತಾ ಭಟ್ ಮೇಡಮ್ರವರು ನಿಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ಅವರಿಗೆ ಅಭಿನಂದನೆ ಹೇಳ್ತಾ ಮತ್ತೆ ಮುಂದಿನ ವಾರ ಮತ್ತೊಬ್ಬ ಸಾಧಕರೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ.